ನಾಡಿನ ಸಮಸ್ತ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳನ್ನು ಕನ್ನಡ ಮಾಧ್ಯಮ ಚಾನೆಲ್ ವತಿಯಿಂದ ಕೋರುತ್ತಿದ್ದೇವೆ. ಈ ಬಾರಿ ಗೌರಿ ಮತ್ತು ಗಣೇಶ ಹಬ್ಬಕ್ಕೆ ಮಾರುಕಟ್ಟೆಯಲ್ಲಿ ಸಿಗುವಂತಹ ಮಣ್ಣಿನ ಗಣಪ ಹಾಗೂ ವಿವಿಧ ರೀತಿಯ ಗಣಪಗಳನ್ನು ನೀವಿಲ್ಲಿ ನೋಡಬಹುದು. ಈ ಬಾರಿ ಅತ್ಯಾಕರ್ಷಕವಾಗಿ ಇರುವಂತಹ ಗಣೇಶ ಮೂರ್ತಿಗಳು ಯಾವುದು ಎಂದರೆ ಅದು ಮಹಾರಾಷ್ಟ್ರ ಶೈಲಿಯ ಗಣೇಶ ಮೂರ್ತಿಗಳು. ಬನ್ನಿ ವೀಕ್ಷಕರೇ, ನಿಮಗಾಗಿ ಮಲ್ಲೇಶ್ವರಂನ ಕಮಲಾ ಐಡಲ್ಸ್ನಲ್ಲಿ ಇರತಕ್ಕಂಥ ಹಲವಾರು ಮೂರ್ತಿಗಳನ್ನು ತೋರಿಸ್ತೀವಿ. ಹಾಗೆ ಆ ಒಂದು ಅಂಗಡಿಯ ಓನರ್ನ ಕೂಡ ನಾವು ಮಾತಾಡಿಸ್ತೀವಿ ಮತ್ತು ಗ್ರಾಹಕ ಗ್ರಾಹಕರನ್ನ ಕೂಡ ಮಾತಾಡಿಸ್ತೀವಿ. ಈ ಬಾರಿ ಯಾವ ಥರ ರೇಟ್ ಇದೆ ಮತ್ತು ಗಣೇಶ ಮೂರ್ತಿಗಳಿಗೆ ಬೇಡಿಕೆ ಯಾವ ಥರ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಚಿಟಿ ಬಾಬು ಅಂತ. ನಮ್ಮ ಅಂಗಡಿ ಹೆಸರು ಕಮಲಾ ಐಡಲ್ಸ್ ಅಂತ. ನಮ್ಮದು ಇದು ಎಪ್ ಎಪ್ಪತ್ತೆಂಟನೇ ವರ್ಷ ಆಯಿತು. ನಾನು ಥರ್ಡ್ ಜನ್ರೇಷನ್ನು. ನನ್ನ ಹ್ಯಾಂಡ್ ಓವರ್ ಬಂದು ತರ್ಟಿ ಟೂ ಇಯರ್ಸಿಂದ ನಾನು ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಮಹಾರಾಷ್ಟ್ರದು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಗಣಪತಿಗಳೆಲ್ಲ ಸಿಗ್ತಾ ಇದೆ. ಮುಂಚೆ ಎಲ್ಲ ಪಿ ಒ ಪಿ ಬರ್ತಾಯಿತ್ತು, ಇವಾಗ ಅದೇ ಸ್ಟೈಲಲ್ಲಿ ಮಣ್ಣಲ್ಲಿ ಮಾಡಿಸಿದ್ದೀವಿ. ಇವಾಗ ತ್ರೀ ಇಯರ್ಸಿಂದ ಮಣ್ಣಲ್ಲಿ ಮಾಡಿಸ್ತಾ ಇದ್ದೀವಿ. ಎವ್ರಿ ಇಯರ್ ಇನ್ನೂ ಡೆವಲಪ್ ಜಾಸ್ತಿ ಆಗ್ತಾ ಇದೆ. ಪ್ರತಿ ವರ್ಷವೂ ಟೆನ್ ಟೆನ್ ಪರ್ಸೆಂಟ್ ಜನ ಇನ್ನೂ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇದೆ. ಬಟ್ ಎರಡು ಕಣ್ಣು ಸಾಲದು ನೋಡೋದಕ್ಕೆ. ನಿಮಗೆ ಯಾವ ಟೈಪ್ ಬೇಕೋ ಆ ಟೈಪ್. ಇದು ಮಿನಿಮಮ್ ಒಂದು ಗಣಪತಿ ತಗೋಬೇಕಾದ್ರೂ ಮಿನಿಮಮ್ ಎರಡು ಟೈಪ್, ಎರಡು ಅವರಿಂದ ಎರಡೂವರೆ ಅವರ್ ತೊಗೊತಾರೆ ಒಂದು ಗಣಪತಿ ತೊಗೊಳೋದಕ್ಕೆ. ಅಷ್ಟು ವೆರೈಟೀಸ್ ನಮ್ಮ ಹತ್ರ ಇದೆ. ಈ ಲೋಕಲ್ ಗಣಪತಿನೂ ಇದೆ, ಬೆಂಗಳೂರಲ್ಲಿ ತಯಾರಿಸೋ ಗಣಪತಿ ಇದೆ, ಚಿಕ್ಕಬಳ್ಳಾಪುರದ ಗಣಪತಿ ತಂದಿರ್ತೀನಿ, ಮೈಸೂರ್ದೊಂದು ತರಿಸ್ತಾ ಇದೆ. ಈ ವರ್ಷ ಮೈಸೂರ್ದು ತರಿಸಿಲ್ಲ. ಸುಮಾರು ವರ್ಷದಿಂದ ನಮ್ಮ ಹತ್ರ ಹಳೆ ಕಸ್ಟಮರ್ಸ್ ಜಾಸ್ತಿ ಇದೆ. ಪ್ರತಿ ವರ್ಷನೂ ಟೆನ್ ಪರ್ಸೆಂಟ್ ಕಸ್ಟಮರ್ಸ್ ಇನ್ಕ್ರೀಸ್ ಆಗ್ತಾ ಇದ್ದಾರೆ.
ಏನಿದೆ ಸರ್ ರೇಂಜು?
ರೇಟು ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಒಂದು twenty to twenty two percent ಜಾಸ್ತಿ ಆಗಿದೆ ಸರ್. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗಿದೆ, ಪೇಂಟ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಲೇಬರ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಎಲ್ಲನೂ ಜಾಸ್ತಿ.
ಅಲ್ಲ, ನಿಮ್ಮಲ್ಲಿ ಏನು ರೇಂಜಿಂದ ಸ್ಟಾರ್ಟ್ ಆಗುತ್ತೆ?
ನಮ್ಮಲ್ಲಿ ಮಿನಿಮಮ್ ಅಂದರೆ ಟೂ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಟೂ ತೌಸಂಡ್ ರುಪೀಸಿಂದ ಹಿಡಿದು up to twenty four thousand rupees ನನ್ನ ಹತ್ರ ಇದೆ ಮಣ್ಣಲ್ಲಿ ಮಾಡಿರೋದೆ.
ಓಕೆ, ಎಲ್ಲ ಮಣ್ಣಲ್ಲಿ ಮಾಡಿರೋ.
ಲೋಕಲ್ ಗಣಪತಿ ತೊಗೊಂಡ್ರೆ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಹಿಡಿದು ನಿಮಗೆ ನಾಲ್ಕು ಐದುವರೆ ಸಾವಿರ ರೂಪಾಯಿ ನನ್ನ ಹತ್ರ ಇದೆ ಲೋಕಲ್ ಗಣಪತಿ ಆದರೆ.
ಓಕೆ, ಬಾಂಬೆ ಗಣೇಶ ಆದರೆ ಅದು ಕುಂದನ್.
ಬಾಂಬೆ ಗಣ ಬಾಂಬೆ ಗಣಪತಿಗೆ ಜಾಸ್ತಿ ಕ್ರೇಜ್ ಆಗೋಗಿದೆ. ತುಂಬ ಜನ ಇವಾಗ ಬಾಂಬೆ ಗಣಪತಿನೇ ಒಂದು ಹುಡ್ಕೊಂಡ್ ಬಂದು ತೊಗೊಂಡೋಗ್ತಾರೆ.
ಓಕೆ, ನಮ್ಮ ನಿಮ್ಮದು ಮಲ್ಲೇಶ್ವರಮಲ್ಲಿ ಒಂದು last seven
Malleshwaram eighth ಕ್ರಾಸಲ್ಲಿ ಪ್ರಗತಿ ಕೋಆಪರೇಟಿವ್ ಬ್ಯಾಂಕ್ ಆಪೋಸಿಟ್ ನಮ್ಮ ಅಂಗಡಿ ಇರೋದು.
okay last seventy eight ಇಯರ್ಸಿಂದ ನೀವು ಇದೇ ಇದು ಮಾಡಿ.
ಹೌದೌದು, ಇದು ಸೆವೆಂಟಿ ಏಯ್ತ್ ಇಯರ್, ನಾನು ಥರ್ಡ್ ಜನ್ರೇಷನ್.
ಓಕೆ, ಇದು ಬಿಟ್ಟರೆ ನೀವು ಗಣೇಶ ಹಬ್ಬ ಬಿಟ್ಟರೆ ಬೇರೆ ಐಡಲ್ಸ್ ಎಲ್ಲ, ದಸರಾಗೂ ಎಲ್ಲ ಐಡಲ್ಸ್ ಎಲ್ಲ ನಿಮ್ಮ?
ನೆಕ್ಸ್ಟ್ ದಸರಾ. ದಸರಾ ಐಟಮ್ ಎಲ್ಲ item all over India collection ನನ್ನ ಹತ್ರ ಇರುತ್ತೆ.
ಹಾಂ,
ನಮ್ಮ ಅಂಗಡಿಯಲ್ಲಿ ತುಂಬ ಕಸ್ಟಮರ್, ತುಂಬ ಹಳೆಯ ಕಸ್ಟಮರ್ಸ್ಗಳೆಲ್ಲ ಮೋರ್ ದೆನ್ ನಾನು ತಿಳಿದಂಗೆ ಒಂದು ಫೋರ್ ಫಿಫ್ಟಿ ಕಸ್ಟಮರ್ಸ್ವರೆಗೆ ಇದ್ದಾರೆ ನನ್ನ ಹತ್ರ.
ಓಕೆ, ಅಂದರೆ ನಿಮ್ಮಲ್ಲಿ reasonable price.
Hundred percent sir.
Okay sir, ತಮ್ಮ ನಂಬರ್ ಹೇಳ್ತೀರಾ?
Nine double eight zero four seven eight two eight three.
Okay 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 sir, thank you
Chitti Babu ಅಂತ, ಕಮಲಾ ಐಡಲ್ಸ್. ನಮಸ್ಕಾರ.
thank you.
ಹಾಗೆ ವೀಕ್ಷಕರೇ, ಈ ಒಂದು ಅಂಗಡಿನಲ್ಲಿ ಹಲವಾರು ವರ್ಷಗಳಿಂದ ಗಣೇಶ ಮೂರ್ತಿಯನ್ನ ಕೊಂಡುಕೊಳ್ತಿರ್ತಕ್ಕಂಥ ಗ್ರಾಹಕರು ಕೂಡ ನಮ್ಮ ಜೊತೆ ಮಾತಾಡಿದ್ದಾರೆ. ಬನ್ನಿ ಕೇಳೋಣ.
ನಮಸ್ತೆ, ನನ್ನ ಹೆಸರು ಸುಧಾ ಜೋಶಿ ಅಂತ. ಇಲ್ಲಿ ಸುಮಾರು ವರ್ಷದಿಂದ ನಾವು ಬಂದೇ ಬರ್ತೀವಿ, ಒಂದು ಐದಾರು ವರ್ಷ ಅಂತೂ ಆಗೇ ಹೋಯ್ತು. ಪ್ರತಿ ಸಾರಿ ಬಂದಾಗ ನಾವು ಇಲ್ಲೇ ಮಣ್ಣಿನ ಗಣಪತಿನೇ ತಗೊಂಡು ಹೋಗ್ತೀವಿ. ನಮಗೆ ಕೇಳಿದಂತಹದ್ದು ಎಂತ ಮುಖ ಬೇಕೋ ಅಂತ ಮುಖ, ಅದ್ರ ಡೆಕೋರೇಷನ್, ಸ್ಟೈಲು ಅದೆಲ್ಲಾನು ನಮ್ಗೆ ಇಲ್ಲೇ ಇದೇ ಒಂದು ಅಂಗಡಿಯಲ್ಲೇ ನಮ್ಗೆ ಸಿಗೋದು. ಅದೇ ತುಂಬಾ ಖುಷಿಯಾಗಿ ನಾವು ತಗೊಂಡು ಹೋಗ್ತೀವಿ ಪ್ರತಿ ವರ್ಷ. ರೇಟ್ಸ್ ಕೂಡ ರೀಸನೇಬಲ್ ಇರುತ್ತೆ, ನಮಗೆ ಒಳ್ಳೆ ಖುಷಿ ಆಗುತ್ತೆ ತಗೊಂಡು ಹೋಗುವಾಗ.
ಅಂದ್ರೆ ಓಕೆ ಮೇಡಮ್, ಅಂದ್ರೆ ಪ್ರತಿ ವರ್ಷ ನೀವು ಇಲ್ಲಿ ಪರ್ಚೇಸ್ ಮಾಡಿ?
ಪ್ರತಿ ವರ್ಷ ನಾವು ಇಲ್ಲೇ ಬರ್ತೀವಿ.
ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ.
Thank you madam.